ನಿಮ್ಮ ಕನಸುಗಳನ್ನು ನನಸಾಗಿಸಲು ಈಗಲೇ ಕೆಲಸ ಮಾಡಿ ಎಂಬ ಈ ನುಡಿ ಪ್ರತಿಯೊಬ್ಬರ ಜೀವನದಲ್ಲೂ ಬಹಳ ಮುಖ್ಯವಾದ ಪಾಠವನ್ನು ಕಲಿಸುತ್ತದೆ. ಕನಸುಗಳನ್ನು ಕಾಣುವುದು ಸುಲಭ, ಆದರೆ ಅವುಗಳನ್ನು ನನಸಾಗಿಸಲು ಬೇಕಾದ ಪರಿಶ್ರಮ ಮತ್ತು ತ್ಯಾಗ ಬಹಳಷ್ಟು ಜನರಿಗೆ ಕಷ್ಟವೆನಿಸಬಹುದು. ಈ ವಾಕ್ಯವು ಇಂದೇ, ಈಗಲೇ ಕಾರ್ಯಪ್ರವೃತ್ತರಾಗುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ನಮ್ಮ ಮನಸ್ಸಿನಲ್ಲಿ ಅನೇಕ ಕನಸುಗಳು ಇರುತ್ತವೆ, ದೊಡ್ಡ ಗುರಿಗಳು, ಸಣ್ಣ ಆಸೆಗಳು. ಒಂದು ಉತ್ತಮ ಉದ್ಯೋಗ ಪಡೆಯುವುದು, ಹೊಸ ವ್ಯಾಪಾರ ಪ್ರಾರಂಭಿಸುವುದು, ಆರೋಗ್ಯಕರ ಜೀವನಶೈಲಿ ಅಳವಡಿಸಿಕೊಳ್ಳುವುದು, ಹೊಸ ಕೌಶಲ್ಯ ಕಲಿಯುವುದು, ಹೀಗೆ ಹಲವು. ಆದರೆ ಈ ಕನಸುಗಳು ಕೇವಲ ಮನಸ್ಸಿನಲ್ಲಿ ಉಳಿದಿದ್ದರೆ ಯಾವುದೇ ಪ್ರಯೋಜನವಿಲ್ಲ. ಅವುಗಳಿಗೆ ಜೀವ ತುಂಬಬೇಕಾದರೆ ಕ್ರಿಯೆಯ ಅಗತ್ಯವಿದೆ. ಉದಾಹರಣೆಗೆ, ಓರ್ವ ವ್ಯಕ್ತಿಗೆ ತಾನು ಉತ್ತಮ ಲೇಖಕನಾಗಬೇಕೆಂಬ ಕನಸಿದೆ ಎಂದಿಟ್ಟುಕೊಳ್ಳಿ. ಆತ ಕೇವಲ ಕನಸು ಕಂಡರೆ ಸಾಲದು, ಪ್ರತಿದಿನ ಬರೆಯುವ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು, ಓದಬೇಕು, ಹೊಸ ವಿಷಯಗಳನ್ನು ಕಲಿಯಬೇಕು. ಈ ಕೆಲಸವೇ ಆತನ ಕನಸನ್ನು ನನಸಾಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ನುಡಿಯು ಈಗಲೇ ಎಂಬ ಪದಕ್ಕೆ ವಿಶೇಷ ಒತ್ತು ನೀಡುತ್ತದೆ. ನಾವು ಸಾಮಾನ್ಯವಾಗಿ ನಮ್ಮ ಕೆಲಸಗಳನ್ನು ಮುಂದೂಡುತ್ತೇವೆ. ನಾಳೆ ಮಾಡೋಣ, ಸಮಯ ಸಿಕ್ಕಾಗ ನೋಡೋಣ, ಸರಿಯಾದ ಸಮಯ ಬರಲಿ ಇತ್ಯಾದಿ ಸಮರ್ಥನೆಗಳನ್ನು ನೀಡುತ್ತೇವೆ. ಆದರೆ ಸಮಯ ಎಂದಿಗೂ ಯಾರಿಗೂ ಕಾಯುವುದಿಲ್ಲ. ಕಳೆದುಹೋದ ಸಮಯ ಮತ್ತೆಂದಿಗೂ ಸಿಗುವುದಿಲ್ಲ. ಪ್ರತಿಯೊಂದು ಕ್ಷಣವೂ ಒಂದು ಅವಕಾಶ. ಕನಸುಗಳನ್ನು ನನಸಾಗಿಸಲು ನಾವು ಯಾವ ಕ್ಷಣದಲ್ಲಿ ಕ್ರಿಯೆಗೆ ಇಳಿಯುತ್ತೇವೆಯೋ ಅದೇ ಕ್ಷಣದಿಂದ ನಮ್ಮ ಯಶಸ್ಸಿನ ಪಯಣ ಪ್ರಾರಂಭವಾಗುತ್ತದೆ. ಉದಾಹರಣೆಗೆ, ತೂಕ ಇಳಿಸಿಕೊಳ್ಳುವ ಕನಸು ಇರುವ ವ್ಯಕ್ತಿ ಸೋಮವಾರದಿಂದ ಪ್ರಾರಂಭಿಸುತ್ತೇನೆ ಎಂದು ಹೇಳುತ್ತಲೇ ಹೋದರೆ ಆ ಕನಸು ಎಂದಿಗೂ ನನಸಾಗುವುದಿಲ್ಲ. ಈಗಲೇ ಪ್ರಾರಂಭಿಸುವ ನಿರ್ಧಾರವೇ ಆತನ ಯಶಸ್ಸಿಗೆ ನಾಂದಿ ಹಾಡುತ್ತದೆ. ಕನಸುಗಳನ್ನು ನನಸಾಗಿಸುವ ದಾರಿಯಲ್ಲಿ ಅನೇಕ ಸವಾಲುಗಳು ಎದುರಾಗುತ್ತವೆ. ಸೋಲುಗಳು, ನಿರಾಶೆಗಳು, ಅಡೆತಡೆಗಳು ಸಾಮಾನ್ಯ. ಆದರೆ ಈ ಸವಾಲುಗಳನ್ನು ಮೀರಿ ನಿಲ್ಲುವ ಸಾಮರ್ಥ್ಯವನ್ನು ನಾವು ಬೆಳೆಸಿಕೊಳ್ಳಬೇಕು. ಈಗಲೇ ಕೆಲಸ ಮಾಡಿ ಎನ್ನುವುದು ಕೇವಲ ಶುಭ ದಿನಗಳಲ್ಲಿ ಮಾತ್ರವಲ್ಲ, ಕಷ್ಟದ ದಿನಗಳಲ್ಲೂ ಕೆಲಸ ಮಾಡುವ ಪ್ರೇರಣೆಯನ್ನು ನೀಡುತ್ತದೆ. ಸೋಲು ಎದುರಾದಾಗ ನಿರಾಶೆಗೊಳ್ಳದೆ ಅದರಿಂದ ಪಾಠ ಕಲಿತು ಮುಂದೆ ಸಾಗುವುದೇ ನಿಜವಾದ ಶಕ್ತಿ. ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆಯೂ ಅನೇಕ ಸೋಲುಗಳು ಮತ್ತು ಕಠಿಣ ಪರಿಶ್ರಮದ ಕಥೆ ಇರುತ್ತದೆ. ದೊಡ್ಡ ಕನಸುಗಳನ್ನು ನನಸಾಗಿಸಲು ಅವುಗಳನ್ನು ಸಣ್ಣ ಸಣ್ಣ ಗುರಿಗಳಾಗಿ ವಿಭಜಿಸುವುದು ಮುಖ್ಯ. ನಂತರ ಆ ಸಣ್ಣ ಗುರಿಗಳನ್ನು ತಲುಪಲು ಈಗಲೇ ಕೆಲಸ ಪ್ರಾರಂಭಿಸಬೇಕು. ಪ್ರತಿದಿನ ಮಾಡುವ ಸಣ್ಣ ಸಣ್ಣ ಪ್ರಯತ್ನಗಳು ಒಟ್ಟಾಗಿ ದೊಡ್ಡ ಸಾಧನೆಗೆ ಕಾರಣವಾಗುತ್ತವೆ. ಇದು ಒಂದು ಕಟ್ಟಡವನ್ನು ನಿರ್ಮಿಸಿದಂತೆ. ಒಂದೇ ದಿನದಲ್ಲಿ ಕಟ್ಟಡ ನಿಲ್ಲುವುದಿಲ್ಲ. ಇಟ್ಟಿಗೆಯ ಮೇಲೆ ಇಟ್ಟಿಗೆ ಇಡುತ್ತಾ, ಸಣ್ಣ ಸಲ್ಲುಗಳನ್ನು ಮಾಡುತ್ತಾ ಕಟ್ಟಡವನ್ನು ಪೂರ್ಣಗೊಳಿಸಲಾಗುತ್ತದೆ.
ನಿಮ್ಮ ಕನಸುಗಳನ್ನು ನನಸಾಗಿಸಲು ಹೊರಗಿನ ಪ್ರೇರಣೆಗಿಂತ ಹೆಚ್ಚಾಗಿ ಸ್ವಯಂ ಪ್ರೇರಣೆ ಅಗತ್ಯ. ಈಗಲೇ ಕೆಲಸ ಮಾಡಿ ಎಂಬುದು ನಮ್ಮ ಆಂತರಿಕ ಶಕ್ತಿಯನ್ನು ಗುರುತಿಸಿ, ನಮ್ಮ ಗುರಿಗಳ ಕಡೆಗೆ ದೃಢಸಂಕಲ್ಪದಿಂದ ಹೆಜ್ಜೆ ಹಾಕಲು ಪ್ರೇರಣೆ ನೀಡುತ್ತದೆ. ನಿಮ್ಮ ಭವಿಷ್ಯವನ್ನು ರೂಪಿಸುವ ಶಕ್ತಿ ನಿಮ್ಮ ಕೈಯಲ್ಲಿದೆ ಎಂಬುದನ್ನು ಇದು ನೆನಪಿಸುತ್ತದೆ. ಕೊನೆಯ ಮಾತು. ಹೀಗಾಗಿ ನಿಮ್ಮ ಕನಸುಗಳನ್ನು ನನಸಾಗಿಸಲು ಈಗಲೇ ಕೆಲಸ ಮಾಡಿ ಎಂಬುದು ಕೇವಲ ಒಂದು ವಾಕ್ಯವಲ್ಲ, ಅದು ನಮ್ಮ ಜೀವನವನ್ನು ಬದಲಾಯಿಸಬಲ್ಲ ಒಂದು ಕ್ರಿಯಾತ್ಮಕ ಮಂತ್ರ. ನಿಮ್ಮ ಕನಸು ಏನೇ ಇರಲಿ, ಅದನ್ನು ನನಸಾಗಿಸಲು ಇಂದೇ, ಈ ಕ್ಷಣದಿಂದಲೇ ಕಾರ್ಯಪ್ರವೃತ್ತರಾಗಿ, ಏಕೆಂದರೆ ಭವಿಷ್ಯ ನಿಮ್ಮ ಇಂದಿನ ಕಾರ್ಯಗಳನ್ನು ಅವಲಂಬಿಸಿದೆ.